ಸೊ ಈಗ ನಾನು CEO ಅವರು, ನಮ್ಮ DH ಅವರು ಎಲ್ಲ ಈಗ ಇಲ್ಲಿ ಬಂದಿದ್ದೀವಿ ರಿಮ್ಸ್ಗೆ.
ಸರ್, ಏನಾಗಿದೆ?
ಸೊ ಬೇಸಿಕಲಿ ಈಗ ಒಂದು ಫ್ಯಾಮಿಲಿ 5 ಜನ ಇದ್ದಾರೆ. ಸೊ ಫ್ಯಾಮಿಲಿ ಹೆಡ್ಡು ಮಲ್ಲಪ್ಪ ಅಂತ. ಸೊ ಈ 5 ಜನ ನಮಗೇನು ಪ್ರಾಥಮಿಕ ವರದಿ ಪ್ರಕಾರ ಸಿರಿವಾರ ತಾಲೂಕು ಕಲ್ಲೂರು ಗ್ರಾಮ. ಸೊ ಇಲ್ಲಿ 2 ದಿನ ಹಿಂದೆ ಅವರು ಊಟ ಮಾಡಿದರು ಎಲ್ಲ ಜೊತೆಯಾಗಿ, ಒಂದು ಸ್ವಲ್ಪ ನಾನ್ ವೆಜ್ಜು, ಚಪಾತಿ, ಆಮೇಲೆ ವೆಜಿಟೇಬಲ್ ಪಲ್ಯ. ಸೊ ಅದಾಗಿ ಮಾರನೇ ದಿನ ಸೊ ಅವ್ರಿಗೆ ಒಂದು ಸ್ವಲ್ಪ ವಾಮಿಟಿಂಗು ಎಲ್ಲ ಆಗಿ ಪ್ರೈವೇಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ರು. ಸೊ ಪ್ರೈವೇಟ್ ಹಾಸ್ಪಿಟಲಿಗೆ ಅಡ್ಮಿಟ್ ಆದಮೇಲೆ ನಿನ್ನೆ ಒಂದು ಸ್ವಲ್ಪ ಕಾಂಪ್ಲಿಕೇಶನ್ ಆಗಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ಒಬ್ಬರು ಆ ಫ್ಯಾಮಿಲಿ ಹೆಡ್ಡು ಮಲ್ಲಪ್ಪ ಅನ್ನೋರು, ಭೀಮಣ್ಣ ಅನ್ನೋರು ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲಿ ತೀರೋದ್ರು.
ಭೀಮಣ್ಣ.
ಸೊ ಅದಾದಮೇಲೆ 4 ಜನ ಅವರು ಫ್ಯಾಮಿಲಿ ಮೆಂಬರ್ಸು, ಇಬ್ಬರು ವೈಫು, ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಮಗ. ಸೊ ಅವ್ರನ್ನ ಇಮಿಡಿಯೇಟಾಗಿ ನಮ್ಮ ರಿಮ್ಸ್ಗೆ ಶಿಫ್ಟ್ ಮಾಡಿದ್ದೀವಿ ಈವ್ನಿಂಗ್ 5 ಗಂಟೆಗೆ.
5 ಗಂಟೆ ಈವ್ನಿಂಗ್.
ಸೊ ಆ 4 ಜನದ ಪೈಕಿ ಇಲ್ಲಿ ಬರ್ಬೇಕಾದ್ರೆ ಒಂಥರ ಕೋಮಾ ಸ್ಥಿತಿಯಲ್ಲಿ ಅವರಿದ್ದರು. ತುಂಬ ಬ್ಲಡ್ ಪ್ರೆಷರು ಕಡಿಮೆ ಇತ್ತು. ಅದಾದಮೇಲೆ ಗ್ಲೂಕೋಸ್ ಹೈಪೋಗ್ಲೈಸೆಮಿಯಾ ಅಂತೀವಿ. ಸೊ ಗ್ಲೂಕೋಸ್ ಲೆವೆಲು ತುಂಬ ಕಡಿಮೆ ಇತ್ತು. ಮತ್ತು ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಏನು ಒಂದು ಪ್ಯಾರಾಮೀಟರ್ಸ್ ಇದೆ, ಸಿಕ್ಕಾಪಟ್ಟೆ ಹೈಕ್ ಆಗಿತ್ತು. ನಾರ್ಮಲ್ ರೇಂಜು 1ರಿಂದ 7 ಇರಬೇಕಂತ ಇದ್ದರೆ ಇವ್ರದ್ದು ಆಲ್ಮೋಸ್ಟ್ 250 ತನಕ ಹೋಗಿತ್ತು. ಸೊ ಅದಾದ ತಕ್ಷಣ ಇಲ್ಲಿ ಇಮಿಡಿಯೇಟಾಗಿ ನಮ್ಮ ರಿಮ್ಸ್ ಡಾಕ್ಟರ್ಸ್ ಎಲ್ಲ ಅವ್ರಿಗೆ ಅಟೆಂಡ್ ಮಾಡಿದ್ದಾರೆ. ಬಟ್ ಎಷ್ಟೇ ಪ್ರಯತ್ನ ಪಟ್ಟರು 4 ಜನ, ಸೊ ಒಬ್ಬರು ಆಗಲೇ ಅಲ್ಲಿ ತೀರೋಗ್ಬಿಟ್ಟಿದ್ರು ಕಾರ್ಡಿಯಕ್ ಅರೆಸ್ಟಲ್ಲಿ. 3 ಜನ ಇಲ್ಲಿ ಅದೇ ಹೈಪೋಗ್ಲೈಸೆಮಿಯಾ ಆಗಿ ಮತ್ತು ಬೇರೆ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿ 3 ಜನ ನಿನ್ನೆ ರಾತ್ರಿ ತೀರೋಗ್ಬಿಟ್ರು. ಈಗ ಒಬ್ಬರು ಮಲ್ಲಮ್ಮ ಅಂತ, ಸೊ 23 ಇಯರ್ಸು, ಅವ್ರನ್ನೂ ನಾವು ಅಲ್ಲಿ ನೋಡಿದ್ವಿ.
ಮಲ್ಲಮ್ಮ 23 ಇಯರ್ಸ್.
ಅವರು ಈಗ ಕೋಮಾ ಸ್ಟೇಜಲ್ಲಿದ್ದಾರೆ, ಮಾತಾಡೋ ಸ್ಥಿತಿಯಲ್ಲಿ ಇಲ್ಲ. ಸೊ ಅವರು ಸೇಮ್ ಫೀಚರ್ಸು ಅವರಲ್ಲೂ ಇದೆ. ಬಟ್ ಈಗ ಇಮಿಡಿಯೇಟಾಗಿ ಅವ್ರನ್ನ ನಾವು ವೆಂಟಿಲೇಟರ್ಗೆ ಶಿಫ್ಟ್ ಮಾಡಿ ಆದಷ್ಟು ಅವ್ರಿಗೆ ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ. ಸೊ ಮುಖ್ಯವಾಗಿ ನಮಗೆ ಏನು ಪ್ರಾಥಮಿಕ ವರದಿ ಈಗ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ನಾವು ಪೋಸ್ಟ್ ಮಾರ್ಟಮ್ಗೂ ಕಳಿಸ್ತೀವಿ. ಪೋಸ್ಟ್ ಮಾರ್ಟಮ್ ಆದ ತಕ್ಷಣ ಫೈಂಡಿಂಗ್ಸ್ಗೋಸ್ಕರ ಫೊರೆನ್ಸಿಕ್ ರಿಪೋರ್ಟ್ಗೆ ನಾವು ಕಳಿಸ್ತೀವಿ. ಸೊ ಪ್ರಾಥಮಿಕವಾಗಿ ನಮ್ಗೆ ಏನು ಕಂಡು ಬರ್ತಾ ಇದೆ ಅಂದರೆ, ಈ ಫುಡ್ಡಲ್ಲಿ ಯಾವುದೋ ಒಂದು ಬಲವಾದ ಕೀಟನಾಶಕ ಆ ಥರ ಪಾಯ್ಸನ್ ಐಟಮ್ಮು ಇರೋದು ಮೇಲ್ನೋಟಕ್ಕೆ ಆ ಸಿಂಪ್ಟಮ್ಸಿಂದ ನಮಗೆ ಗೊತ್ತು ಬರ್ತಾ ಇದೆ. ಸೊ ಪರ್ಟಿಕ್ಯುಲರ್ಲಿ ಅಲ್ಯೂಮಿನಿಯಂ ಫಾಸ್ಫೈಡು ಇರೋ ಶಂಕೆ ಇದೆ. ಸೊ ಆ ಥರ ಅಲ್ಯೂಮಿನಿಯಂ ಫಾಸ್ಫೈಡ್ ಇದ್ದರೆ ಅಷ್ಟೇ ಈ ಥರ ಸಡನ್ನಾಗಿ ಬ್ಲಡ್ ಪ್ರೆಷರು ಫ್ಲಕ್ಚುಯೇಟ್ ಆಗೋದು, ಗ್ಲೂಕೋಸು ಸಿಕ್ಕಾಪಟ್ಟೆ ಕಡಿಮೆ ಆಗೋದು, ಮತ್ತು ಲಿವರ್ ಪ್ಯಾರಾಮೀಟರ್ಸು ಸಿಕ್ಕಾಪಟ್ಟೆ ಏರಿಕೆ ಆಗೋದು ಕಂಡು ಬರುತ್ತೆ. ಸೊ ಬಟ್ ಈಗ ಇಮಿಡಿಯೇಟಾಗಿ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ. ಮತ್ತು ಮಲ್ಲಮ್ಮ ಅಂತ ಯಾರಿದ್ದಾರೆ ಅವ್ರನ್ನೂ ನಾವು ವೆಂಟಿಲೇಟರ್ಗೆ ಶಿಫ್ಟ್ ಮಾಡಿ ಅವ್ರನ್ನ ಉಳಿಸ್ಕೊಳ್ಳೋ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ.
ಈಗ ಮೇಲ್ನೋಟಕ್ಕೆ ಕ್ರಿಮಿನಾಶಕ ಅಂತ ಹೇಳ್ತಾ ಇದ್ದಾರೆ ಸರ್, ಹಾಗಿದ್ರೆ ಕ್ಲಿಯರ್ ಕಟ್ ಸುಸೈಡ್ ಅಟೆಂಪ್ಟ್ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ.
ಇಲ್ಲ ಇಲ್ಲ, ಅದು ನಾವು ಈಗ ಏನು ಹೇಳೋಕ್ಕಾಗಲ್ಲ ಯಾಕಂದರೆ ಈಗ ನಿನ್ನೆ ಅವರು ಫ್ಯಾಮಿಲಿ ಹೆಡ್ ಭೀಮಣ್ಣ ಅವರು ಮಾತಾಡಿದರು. ಅವರು ಇಲ್ಲ, ನಾವು ಯಾದಗಿರಿಯಿಂದ ಚಪಾತಿ ಹಿಟ್ಟು ತಂದ್ವಿ, ಅದು ತಿನ್ಬೇಕಾದ್ರೆ ತುಂಬ ಕಹಿ ಇತ್ತು ಅಂತ ಒಂದು ಅಂಶ ಅಲ್ಲಿ ಹೇಳಿದರು. ಬಟ್ ಈಗ ಇವರು ಯಾರು ಈಗ ಒಂದು ಸ್ವಲ್ಪ ಕೋಮಾದಲ್ಲಿದ್ದಾರೆ, ಸೊ ಅವರು ವಾಪಸ್ ಕಾನ್ಷಿಯಸ್ ಬಂದರೆ ಅವ್ರನ್ನ ನಾವು ಒಂದು ಸ್ವಲ್ಪ ಕೇಳ್ಬೋದು. ಬಟ್ ಸೂಸೈಡ್ ಅಟೆಂಪ್ಟ್ ಅಂತ ಈಗ ಹೇಳಕ್ಕೆ ಬರಲ್ಲ.
ಕ್ರಿಮಿನಾಶಕ ಊಟದಲ್ಲಿ ಇತ್ತು ಅನ್ನುವಂಥದ್ದಾದ್ರೆ?
ಇಲ್ಲ, ಇತ್ತು ಅಂತ ಹೇಳ್ತಾ ಇಲ್ಲ. ಕ್ರಿಮಿನಾಶಕ ಇರೋ ಸಿಂಪ್ಟಮ್ಸ್ ಇದೆ.
ಅಲ್ಲ, ಮೇಲ್ನೋಟ ಸಸ್ಪೆಕ್ಟ್. ಹಾಂ,
ಕ್ರಿಮಿನಾಶಕ ತಗೊಂಡಾಗ ಏನು ಸಿಂಪ್ಟಮ್ಸ್ ಇರುತ್ತೆ, ಆ ಸಿಂಪ್ಟಮ್ಸ್ ಕಂಡು ಬರ್ತಾ ಇದೆ.
Okay sir, thank you sir.
Audio Jungle.